ಬಾಯಿ ಬಂದು ಗಂಟ ತಲೆ ಬಂದಿಲ್ಲ.
ನಾಲ್ಗೆ ಬಂದೈತೆ.
ಬಟಾಟೆ ಯಾವಾಗ.
ನಮ್ಮಮ್ಮ ಆದಷ್ಟು ಟ್ರೈ ಮಾಡ್ತಿದ್ದಾರೆ ಕರು ಎಳ್ಕೊಳ್ಳೋಕ್ಕೆ, ಬಟ್ ಆಗ್ತಾಯಿಲ್ಲ. ಹಸು ಪುಷ್ ಮಾಡಿದಾಗ ಎಳ್ಕೋಬೇಕು. ಅದು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಪುಷ್ ಮಾಡ್ತಿದೆ. ಬಟ್ ಒಬ್ಬರೇ ಕೈಲಂತೂ ಆಗಲ್ಲ ಇದು, ಯಾಕೆಂದರೆ ತಲೆ ಕಾಲು ಎರಡೂ ಹಸು ಕರುದು ಬರಬೇಕು. ಸ್ವಲ್ಪ ಬಂದೈತೆ, ಅದು ಪುಷ್ ಮಾಡಿದಾಗ ಎಳ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಬಟ್ ಪುಷ್ ಮಾಡ್ತಿಲ್ಲ, ಬ ಪುಷ್ ಮಾಡಿದಾಗ ಎಳ್ಕೋಬೇಕು. ನಮ್ಮಮ್ಮ ಟ್ರೈ ಮಾಡ್ತಿದ್ದಾರೆ, ಅವ್ರ ಕೈಲಿ ಆಗ್ತಾಯಿಲ್ಲ. ಅವ್ರ ಫ್ರೆಂಡ್ ಬರ್ತಾರೆ, ದೇವರೇ ಕಳ್ಸಿದ್ನೇನೋ ಅಂತ ಅಂದ್ಕೊಂಡ್ವು ನಾವು ಮಾತ್ರ. ಯಾಕಂದರೆ ಒಬ್ರ ಕೈಲಿ ಆಗ್ತಿರಲಿಲ್ಲ ನಮ್ಮಮ್ಮನ ಕೈಲಿ. ನನಗಂತೂ ಆಗೋದೇ ಇಲ್ಲ ಕರು ಎಲ್ಲ ಎಳ್ಕೊಳ್ಳೋಕ್ಕೆ, ಅದು ಎಳೆಯೋದಕ್ಕೆ ನಂಗೆ ಬರೋದೇ ಇಲ್ಲ. ಆವಾಗ ನಮ್ಮಮ್ಮ ಏನೂ ಆಗದೆ ಅಂತ ಅಚ್ಚುಕಟ್ಟಾಗಿ ಹಸು ಕರು ಚೆನ್ನಾಗಾಗಲಿ ಅಂತ ದೇವ್ರ ಹತ್ರ ಬೇಡಿಕೊಂಡ್ರು. ಬೇಡ್ಕೊಂಡ ತಕ್ಷಣ ನಮ್ಮಮ್ಮನ ಫ್ರೆಂಡ್ ಬಂದರು. ಅವರು ಹಸು ಕರು ಎಲ್ಲ ಸಾಕೊಂಡಿದ್ದಾರೆ. ಅದು ಪುಷ್ ಮಾಡಿದಾಗ ಎಳ್ಕೋಬೇಕು ಇರು ಅಂತ ಹೇಳ್ತಾಯಿದ್ರು ಆಂಟಿ. ಪುಷ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪನೇ ಎಳ್ಕೊತಾಯಿದ್ರು. ಅದ್ರ ನ್ಯಾಕೋ ಏನು ಅಂತ ಆಂಟಿ ಚೆನ್ನಾಗಿ ಗೊತ್ತಿರುತ್ತೆ. ನಾವಾದರೂ ಮನುಷ್ಯರುಗಳು ಹೇಳ್ಕೊತೀವಿ ನಮ್ಗೆ ಯಾವ ಥರ ಪೇನ್ ಆಗುತ್ತೆ ಅಂತ, ಹಸು ಯಾವ ಥರ ಹೇಳ್ಕೊಡುತ್ತೆ ಹೇಳ್ಕೊಳ್ಳುತ್ತೆ ಅಲ್ವಾ. ನೋಡಿ, ಪುಷ್ ಮಾಡ್ತಾ ಮಾಡ್ತಾ ಅವರು ಎಳ್ಕೊತಾರೆ. ಎಷ್ಟು ಪುಷ್ ಮಾಡುತ್ತೋ ಅಷ್ಟು ಎಳ್ಕೊತಾರೆ. ನೋಡಿ ಎಷ್ಟು ಈಸಿಯಾಗಿ ಬಂತು. ಒಂದು ಸ್ವಲ್ಪ ಪುಷ್ ಮಾಡ್ತಾ ಬಂದೇ ಬಿಡ್ತು ನೋಡಿ. ಅದೆಲ್ಲ ಗಲೀಜು.
ಹಸು ಕರುನ ಹಸು ಹತ್ರ ಹಾಕ್ತಾರೆ, ಆ ಗಲೀಜೆಲ್ಲ ನೆಕ್ಕೊಳ್ಳುತ್ತೆ. ಕರು ಮೇಲೆ ಏನಿರುತ್ತೆ ಅದನ್ನು. ಹಸು ಕರು ಹಾಕಿದ ತಕ್ಷಣ ಅದ್ರ ಕಾಲ್ದೆಲ್ಲ ಉಗುರೆಲ್ಲ ತೆಗಿತಾರೆ ಮತ್ತು ಕಿವಿ ಉರುಕಬೇಕು. ಫಸ್ಟ್ ಕರು ಎಲ್ಲ ಹಸು ಕರುನ ನೆಕ್ಕೊಳ್ಳಿ ಅಂತ ಅದ್ರ ಹತ್ರಕ್ಕೆ ಹಾಕ್ತಾರೆ. ಯಾಕಂದರೆ ಹಸು ಕೂಗ್ತಾಯಿತ್ತು, ಅದರಿಂದ ನಮ್ಮಮ್ಮ ಹಸು ಕ ಹಸು ಕರುನ ಒಂದು ಮಾಡಿದ್ರು. ನೋಡಿ, ಆ ಥರ ನೆಕ್ಕೊಳ್ಳುತ್ತೆ. ಯಾವ ಕರು ಅಂತಂದರೆ ಗಂಡುಗರು. ನಮ್ಮಮ್ಮ ಫ್ರೆಂಡ್ ಹೇಳ್ತಾರೆ, ಅವ್ರ ಹತ್ರನೂ ಕರು ಆಗೈತಂತೆ, ಅದು ಗಂಡುಗರನ, ಅದು ಚೆನ್ನಾಗಿತ್ತು, ಹೆಚ್ಚಕ್ಲ ಗಂಡು ಅಂತ ಹೇಳ್ತಾರೆ. ಕ ಹೆಣ್ಣಾಗಿರೋ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾಯಿದ್ರು. ಮತ್ತು ನಾವು ಮನುಷ್ಯರನ್ನ ಹೇಗೆ ಬಾಣಂತಿ ಟೈಮಲ್ಲಿ ಆರೈಕೆ ಮಾಡ್ತೀವಿ, ಅದೇ ಥರ ಹಸು ಸಹ ನೋಡ್ಕೋಬೇಕು. ಹೇಗೆ ಅಂದರೆ ಒಂದು ವಾರದ ತನಕ ನೆರಳಲ್ಲಿ ಹಾಕ್ಕೊಂಡಿರ್ಬೇಕು. ಮತ್ತು ಬೆಲ್ಲ ಹತ್ತಳ್ಳು ಅಂತಂತಾರೆ, ಅದನ್ನು ತಿಂಡಿ ಜೊತೆಗೆ ಕೊಡಬೇಕು. ಯಾಕಂದರೆ ಅದ್ರ ಹೊಟ್ಟೆ ಒಳಗೆ ಇರೋ ಗಲೀಜೆಲ್ಲ ಹೊರ ಹಾಕೋಕ್ಕೆ. ಆ ಗಲೀಜನ್ನ ಒಂದು ಮೂಟೆ ಕಟ್ಕೊಂಡು ಹರಿ ನದಿಗೆ, ಹರಿಯುತ್ತಲ್ಲ ಕಾಲುವೆಗಳಿಗೆ, ಅಲ್ಲಿ ಬಿಟ್ಟರೆ ಹೋಗುತ್ತೆ ಅಂತ. ಇಲ್ಲಾಂದರೆ ಎಲ್ಲಾದ್ರು ಹಾಕ್ಬಿಟ್ರೆ ನಾಯಿ ಅದನ್ನು ಕಚ್ಚಾಕಿ ತಿಂದು ಗಲೀಜೆಲ್ಲ ಮಾಡಬಾರ್ದು ಅಂತ ಅಷ್ಟೇ.